ಸ್ನೇಹಿತರೆ, Gruhalakshmi Yojana ಗೆ ಸಂಬಂಧಿಸಿದಂತೆ ಈ ಬಾರಿ ತುಂಬ ನಿರೀಕ್ಷೆ ಮತ್ತು ಕುತೂಹಲ ಹೆಚ್ಚಾಗಿದೆ. ಪ್ರತಿಯೊಬ್ಬರೂ ಕೂಡ ತಮ್ಮ ಖಾತೆಗೆ ಹಣ ಯಾವಾಗ ಸೇರುತ್ತದೆ ಎಂದು ದಿನಗಣನೆ ಮಾಡುತ್ತಿದ್ದಾರೆ. ಹಬ್ಬದ ಸಮಯದಲ್ಲಿ ಹಣ ಬರುತ್ತದೆ ಎಂದು ಹಲವರು ಭಾವಿಸಿದ್ದರು. ಆದರೆ ಸರ್ಕಾರದ ಪ್ರಕ್ರಿಯೆ ತಡವಾದ ಕಾರಣ ಖಾತೆಗೆ ಬಾರದಿರುವುದು ಜನರಲ್ಲಿ ಸ್ವಲ್ಪ ನಿರಾಸೆ ಮೂಡಿದೆ. ಆದರೆ ಚಿಂತಿಸಬೇಕಾಗಿಲ್ಲ, ಸರ್ಕಾರ ಈಗಾಗಲೇ ಈ ತಿಂಗಳ ಕಂತನ್ನ ಬಿಡುಗಡೆ ಮಾಡಿದೆ ಎಂಬ ದೃಢವಾದ ಮಾಹಿತಿ ಇದೀಗ ಬಂದಿದೆ. ಮುಂದುವರಿಯುವ ಮೊದಲು ಒಂದು ಚಿಕ್ಕ ವಿನಂತಿ, ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಮಾಡಿ, ಏಕೆಂದರೆ ಪ್ರತಿ ಅಪ್ಡೇಟ್ ಕೂಡ ತಕ್ಷಣ ನಿಮಗೆ ತಲುಪುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗುತ್ತಿದೆ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ತಿಳಿಸಿ. ಈಗ ಮುಖ್ಯ ವಿಷಯವನ್ನ ವಿವರವಾಗಿ ತಿಳಿಸುತ್ತೇವೆ ನೋಡಿ. ಸ್ನೇಹಿತರೆ, ಸೆಪ್ಟೆಂಬರ್ ತಿಂಗಳ ಈ ಕಂತು ಕುರಿತಾಗಿ ಸರ್ಕಾರದ ಕಡೆಯಿಂದ ರಿಲೀಸ್ ಆಗಿರುವ ಮಾಹಿತಿ ಸ್ಪಷ್ಟವಾಗಿದೆ. ಸೆಪ್ಟೆಂಬರ್ 1ರಂದು ಮೊತ್ತ ರಿಲೀಸ್ ಆಗಿದೆ. ಆದರೆ ಬ್ಯಾಂಕ್ಗಳ ಕ್ಲಿಯರಿಂಗ್ ಪ್ರಕ್ರಿಯೆ ಕಾರಣದಿಂದಾಗಿ ಕೆಲವು ಕಡೆ ಎಲ್ಲರಿಗೂ ಕೂಡ ಒಂದೇ ದಿನ ಸೇರುವುದಿಲ್ಲ. ಕೆಲವರಿಗೆ ಈಗಾಗಲೇ ಖಾತೆಗೆ ತಲುಪಿದೆ, ಉಳಿದವರಿಗೆ 2ರಿಂದ 3 ದಿನ ತಡವಾಗಿ ಖಂಡಿತವಾಗಿಯೂ ಎಲ್ಲರಿಗೂ ಕೂಡ ಸೇರುತ್ತದೆ. ಸೆಪ್ಟೆಂಬರ್ 2ರಂದು ಹಲವರು ತಮ್ಮ ಖಾತೆ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಿದ್ದರು. ಕೆಲವರಲ್ಲಿ ಮೊತ್ತ ತೋರಿತ್ತು, ಆದರೆ ಬಹುತೇಕ ಜನರಿಗೆ ಇನ್ನೂ ಬಾರದಿರುವುದು ಕಂಡು ಬಂದಿದೆ. ಇದರಿಂದ ಹಣ ಬರಲಿಲ್ಲ ಎಂಬ ಅನುಮಾನ ಮೂಡಿದ್ರೂ ಕೂಡ ಸರ್ಕಾರದ ಕಡೆಯಿಂದ ರಿಲೀಸ್ ಆಗಿರುವುದರ ಬಗ್ಗೆ ಖಚಿತವಾಗಿ ಮಾಹಿತಿ ಬಂದಿದೆ ಎಂಬ ಭರವಸೆಯೂ ಕೂಡ ನಿಮಗೆ ಇರಬೇಕು. ಸ್ನೇಹಿತರೆ, ಗೌರಿ ಗಣೇಶ ಹಬ್ಬಕ್ಕೆ ಸರ್ಕಾರ ಹಣ ಬಿಡುಗಡೆ ಮಾಡುತ್ತದೆ ಎಂದು ನಿರೀಕ್ಷೆ ಇತ್ತು. ಆದರೆ ಹಬ್ಬಕ್ಕೂ ಮೊದಲು ತಲುಪಲಿಲ್ಲ. ಇದರಿಂದ ಕೆಲವರು ಸ್ವಲ್ಪ ಬೇಸರಗೊಂಡರು. ಆದರೆ ಈಗ ಸೆಪ್ಟೆಂಬರ್ ತಿಂಗಳ ಮೊದಲ ವಾರದಲ್ಲಿ ಹಣ ಸೇರುವ ಖಚಿತವಾದ ಮಾಹಿತಿ ಬಂದಿದೆ. ಹೀಗಾಗಿ ಈ ಬಾರಿ ಕೂಡ ತಡವಾದರೂ ಖಂಡಿತವಾಗಿಯೂ ತಲುಪುತ್ತದೆ. ATM ಮತ್ತು ಬ್ಯಾಂಕ್ ಬ್ರಾಂಚ್ಗಳಲ್ಲಿ ಮಹಿಳೆಯರು ಸಾಲಿನಲ್ಲಿ ನಿಂತಿರುವುದು ಎಲ್ಲ ಕಡೆ ಕಾಣಿಸುತ್ತಿದೆ. ಆದರೆ ಪ್ರತಿಯೊಬ್ಬರು ಕೂಡ ನೆನಪಿಟ್ಟುಕೊಳ್ಳಬೇಕಾದ ವಿಷಯ ಏನೆಂದರೆ, SMS ಬಾರದಿದ್ದರೂ ಕೂಡ ಹಣ ಖಾತೆಗೆ ತಲುಪಿರಬಹುದು. ಮೊದಲು ಮೊಬೈಲ್ ಮೂಲಕ ನೀವು ಅದನ್ನು ಚೆಕ್ ಮಾಡುವುದು ಸೂಕ್ತ. ಈ ಬಾರಿ ವಿಶೇಷ ಅಂಶ ಎಂದರೆ 21ನೇ ಕಂತು ಸಿಗದಿದ್ದ ಕೆಲವರಿಗೆ 22ನೇ ಕಂತಿನೊಂದಿಗೆ ಸೇರಿಸಿ ಡಬಲ್ ಅಮೌಂಟ್ ಅಂದರೆ 4000 ರೂಪಾಯಿ ತಲುಪಲಿದೆ. ಹೀಗಾಗಿ ಯಾರೂ ಕೂಡ ತಮ್ಮ ಹಕ್ಕಿನ ಮೊತ್ತ ಕಳೆದುಕೊಳ್ಳುವುದಿಲ್ಲ. ತಡವಾದರೂ ಕೂಡ ಹಣ ಖಂಡಿತವಾಗಿಯೂ ಸಂಪೂರ್ಣವಾಗಿ ನಿಮ್ಮೆಲ್ಲರಿಗೂ ಕೂಡ ಸಿಗುತ್ತದೆ. ಹಲವರು ಕೇಳುತ್ತಿರುವ ಪ್ರಶ್ನೆ ಎಂದರೆ ಹಣ ಯಾವ ದಿನ ಖಾತೆಗೆ ಸೇರುತ್ತದೆ ಎಂಬುದು. ಸರ್ಕಾರದಿಂದ ಇದೀಗ ಬಂದ ಮಾಹಿತಿಯ ಪ್ರಕಾರ ಸೆಪ್ಟೆಂಬರ್ 3, ಸೆಪ್ಟೆಂಬರ್ 4 ಮತ್ತು ಸೆಪ್ಟೆಂಬರ್ 5 ಈ ದಿನಗಳಲ್ಲಿ ಹೆಚ್ಚು ಟ್ರಾನ್ಸ್ಫರ್ ಆಗುತ್ತದೆ. ಹೀಗಾಗಿ ಎಲ್ಲರಿಗೂ ಕೂಡ ಒಂದೇ ದಿನ ಬರುವುದಿಲ್ಲ. ಇದನ್ನು ನೀವು ತಲೆಯಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ಸ್ನೇಹಿತರೆ, ಸರ್ಕಾರದ ಈ ಯೋಜನೆ ಅನೇಕ ಮನೆಗಳಿಗೆ ಆರ್ಥಿಕ ಬಲ ನೀಡುತ್ತಿದೆ. ಪ್ರತಿಯೊಬ್ಬರು ಕೂಡ ಈ ಹಣಕ್ಕಾಗಿ ಕಾದಿರುವುದು ಸಹಜ.
ಕೆಲವರಿಗೆ ಮೊತ್ತ ಮೊದಲು ತಲುಪಿದರೆ ಇತರರಿಗೆ ಸ್ವಲ್ಪ ತಡವಾಗಿ ತಲುಪುವುದು ಬ್ಯಾಂಕಿಂಗ್ ಪ್ರೊಸೆಸ್ನಿಂದ ಆಗುತ್ತದೆ. ಸರ್ಕಾರದ ನಿಲುವು ಸ್ಪಷ್ಟವಾಗಿದೆ. ಹಾಗಾಗಿ ಹಣ ತಲುಪುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕೆಲವರು ಈ ತಿಂಗಳು ಬರುವುದಿಲ್ಲ ಎಂದು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಆದರೆ ಅದಕ್ಕೆ ಯಾವುದೇ ಕಾರಣಕ್ಕೂ ಆಧಾರವಿಲ್ಲ. ನೀವು ಅದನ್ನು ನಂಬಬೇಡಿ. ಸೆಪ್ಟೆಂಬರ್ 2ರಿಂದ ಅಥವಾ ಸೆಪ್ಟೆಂಬರ್ 5ರೊಳಗೆ ಹೆಚ್ಚಿನ ಖಾತೆಗಳಿಗೆ ಮೊತ್ತ ತಲುಪಲಿದೆ. ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಮಹಿಳೆಯರ ಖಾತೆಗೆ ಮೊತ್ತ ಸೇರಿರುವುದನ್ನು ದೃಢಪಡಿಸಲಾಗಿದೆ. ಹೀಗಾಗಿ ಉಳಿದವರಿಗೂ ಕೂಡ ಶೀಘ್ರದಲ್ಲೇ ತಲುಪುವುದು ಖಚಿತವಾಗಿದೆ. ಸ್ನೇಹಿತರೆ, ಬ್ಯಾಂಕಿಂಗ್ ಕ್ಲಿಯರಿಂಗ್ ಪ್ರಕ್ರಿಯೆ ಕಾರಣದಿಂದಾಗಿ ಎಲ್ಲರಿಗೂ ಕೂಡ ಒಂದೇ ದಿನ ಸೇರುವುದಿಲ್ಲ. ಹಾಗಾಗಿ ಸರ್ಕಾರದ ಕಡೆಯಿಂದ ರಿಲೀಸ್ ಆದ ಬಳಿಕ ಬ್ರಾಂಚ್ ಮಟ್ಟದಲ್ಲಿ ಕ್ರಮವಾಗಿ ಟ್ರಾನ್ಸ್ಫರ್ ಆಗುತ್ತದೆ. ಇದಕ್ಕೆ ಕೆಲವೊಮ್ಮೆ 2ರಿಂದ 4 ದಿನ ಹಿಡಿಯುತ್ತದೆ. ಈ ಬಾರಿ ಹಬ್ಬಕ್ಕೂ ಮೊದಲು ಬಾರದಿದ್ದರೂ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಖಂಡಿತವಾಗಿಯೂ ಮೊತ್ತ ತಲುಪಲಿದೆ. ಹೀಗಾಗಿ ಜನರಲ್ಲಿ ಯಾವುದೇ ರೀತಿಯ ನಿರಾಸೆ ಬೇಡ, ಬದಲಿಗೆ ನಂಬಿಕೆ ಇರಲಿ. ಕೆಲವರು ಮೊಬೈಲ್ SMS ಮೇಲೆ ಮಾತ್ರ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಆದರೆ SMS ಯಾವಾಗಲೂ ಕೂಡ ತಕ್ಷಣ ಬರುವುದಿಲ್ಲ. ಹೀಗಾಗಿ ಪಾಸ್ಬುಕ್ ಅಪ್ಡೇಟ್ ಮಾಡುವುದು ಅಥವಾ ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಬ್ಯಾಲೆನ್ಸ್ ನೋಡುವುದು ಉತ್ತಮ. ಸ್ನೇಹಿತರೆ, Gruhalakshmi Yojana ಈ ಕಂತು ಕೂಡ ಯಶಸ್ವಿಯಾಗಿ ತಲುಪಲಿದೆ. ಹಬ್ಬದ ನಂತರ ಜನರಲ್ಲಿ ಮತ್ತೆ ನವೀನ ನಿರೀಕ್ಷೆ ಮೂಡಿದೆ. ಸೆಪ್ಟೆಂಬರ್ 3 ಮತ್ತು ಸೆಪ್ಟೆಂಬರ್ 4 ಮತ್ತು ಸೆಪ್ಟೆಂಬರ್ 5ರಂದು ಮೊತ್ತ ಕ್ರಮವಾಗಿ ಎಲ್ಲರಿಗೂ ಕೂಡ ಸೇರುತ್ತದೆ. ಸರ್ಕಾರದಿಂದ ಬಂದ ಅಧಿಕೃತ ಮಾಹಿತಿಯ ಪ್ರಕಾರ ಸರ್ಕಾರದ ಕಡೆಯಿಂದ ರಿಲೀಸ್ ಆಗಿದೆ. ಹೀಗಾಗಿ ಯಾರಿಗೂ ಕೂಡ ನಷ್ಟವಿಲ್ಲ. ಎಲ್ಲರಿಗೂ ಕೂಡ ತಮ್ಮ ಹಕ್ಕಿನ ಮೊತ್ತ ತಲುಪುವುದು ಖಚಿತವಾಗಿದೆ. ಹಣ ಬಂದ ನಂತರ ಅದರ ಸರಿಯಾದ ಬಳಕೆಯನ್ನು ಮಾಡುವುದು ಮುಖ್ಯ. ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಮನೆ ಖರ್ಚಿಗೆ ಬಳಸಿಕೊಂಡರೆ ಈ ಯೋಜನೆಯ ಉದ್ದೇಶ ಪೂರ್ತಿಯಾಗುತ್ತದೆ. ಸ್ನೇಹಿತರೆ, ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಮೊತ್ತ ತಲುಪುವುದರಿಂದ ಎಲ್ಲ ಮನೆಗಳಲ್ಲಿ ಸಂತೋಷ ವಾತಾವರಣ ಮೂಡಲಿದೆ. ಕೆಲವರಿಗೆ ಮೊದಲು ಬಂದರೆ ಇತರರಿಗೆ 1 ಅಥವಾ 2 ದಿನ ತಡವಾಗಿ ಬಂದರೂ ಚಿಂತಿಸಬೇಕಾಗಿಲ್ಲ. ಹಲವರು ಸರ್ಕಾರದ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಸರ್ಕಾರದ ಇಂದ ಮೊತ್ತ ರಿಲೀಸ್ ಆಗಿದೆ ಎಂಬ ದೃಢವಾದ ಮಾಹಿತಿ ಬಂದಿದೆ. ಹೀಗಾಗಿ ಖಾತೆಗೆ ಸೇರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಕೊನೆಯದಾಗಿ ಸ್ನೇಹಿತರೆ, ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಮಾಡಿ. ಏಕೆಂದರೆ ಪ್ರತಿ ಅಪ್ಡೇಟ್ ಕೂಡ ತಕ್ಷಣ ನಿಮಗೆ ತಲುಪುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಅಂತ ಅನಿಸಿದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಮುಂದಿನ ಅಪ್ಡೇಟ್ಗಳಲ್ಲಿ ಇನ್ನಷ್ಟು ಮಾಹಿತಿಯನ್ನು ತರುತ್ತೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.